ಗಣೇಶ ಪ್ರತಿಷ್ಠಾಪನೆ ಎನ್ನುವುದು ಹಿಂದೂಗಳಿಗೆ ಮಾತ್ರ ಎಂಬ ಭಾವನೆಯನ್ನ ದೇವೂರ ಗ್ರಾಮದ ಮುಸ್ಲಿಂ ಯುವಕರು ದೂರ ಮಾಡಿದ್ದಾರೆ. ಹಿಂದೂ ಮುಸ್ಲಿಂ ಯುವಕರು ಸೇರಿ ಪ್ರತಿ ವರ್ಷ ಗಣೇಶನ ಹಬ್ಬ ಆಚರಿಸುತ್ತಿರುವುದು ನಾವೆಲ್ಲರೂ ಒಂದೇ ಎಂಬ ಭಾವನೆ ಬೆಳೆಯುವುದಕ್ಕೆ ದೇವೂರ ಗ್ರಾಮದ ಯುವಕರು ಮಾದರಿಯಾಗಿದ್ದಾರೆ. ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಕೂಗಳತೆ ದೂರದಲ್ಲಿರುವ ದೇವೂರ ಗ್ರಾಮದಲ್ಲಿ ಅಂಬಿಗರ ಚೌಡಯ್ಯ ದೇವಸ್ಥಾನದಲ್ಲಿ ಗಣೇಶನನ್ನ ಪ್ರತಿಷ್ಠಾಪಿಸಿ ಐದು ದಿನಗಳ ಕಾಲ ಪೂಜಿಸುವುದರ ಜೊತೆಗೆ ಭಾವೈಕ್ಯತೆಯ ಭಾವ ಮೆರೆದಿದ್ದಾರೆ. ಮುಸ್ಲಿಂ ಯುವಕರು ಹಿಂದೂ ಹಬ್ಬ ಆಚರಣೆ ಮಾಡುವ ಮೂಲಕ ನಾವೆಲ್ಲ ಒಂದೇ ಎಂಬ ಸಂದೇಶ ಸಾರಲಾಗಿದೆ. ಅಬ್ಬಾಸ್ ಅಲಿ ಭಾಗವನ ಅವರು ದೇವೂರ ಗ್ರಾಮದಲ್ಲಿ ಎಲ್ಲ ಜಾತಿ ಜನಾಂಗದವರ ಜೊತೆ ಉತ್ತಮ ಬಾಂಧವ್ಯ ಹೊಂದಿದ್ದಾರೆ. ನಾವೆಲ್ಲರೂ ಕೂಡಿ ಇರೋಣ, ಮಾನವರು ನಾವೆಲ್ಲ ಒಂದೇ ಎಂಬ ತತ್ವದಲ್ಲಿ ಜೀವನ ಸಾಗಿಸಬೇಕೆಂದು ಹೇಳುತ್ತಾರೆ. ಬರೀ ಹೇಳುವುದೊಂದೇ ಅಲ್ಲ, ಅದರಂತೆ ನಡೆದುಕೊಂಡು ಬರುತ್ತಿದ್ದಾರೆ. ಒಂದು ಉತ್ತಮ ಸಂದೇಶವನ್ನ ಸಮಾಜಕ್ಕೆ ನೀಡುತ್ತದೆ. ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತಾರಲ್ಲ ಹಾಗೆ. ಮುಸ್ಲಿಂ ಸಮುದಾಯದ ಯುವಕರಾದ ಪೈಗಂಬರ್ ನದಾಫ್, ಸಿಕಿಂದರ್ ನದಾಫ್, ರಫೀಕ್ ಮುಲ್ಲಾ, ರಾಜು ನದಾಫ್, ಬಂದಗಿ ಸಾಬ್, ನದಾಫ್ ಅಬ್ಬಾಸ್ ಅಲಿ ಗಣೇಶ್ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ನಿತ್ಯ ಪೂಜೆ ಸಲ್ಲಿಸುವ ಮೂಲಕ ಸಾಮರಸ್ಯದ ಸಂದೇಶ ಸಾರುತ್ತಿದೆ.
ಅನುರಾಗ ಭಕ್ತಿಯಲ್ಲಿ ಅನುದೀನ ಗುರುವಿನ ಅನುರಾಗ ಭಕ್ತಿಯಲ್ಲಿ ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ.
ಸರಿ ಸರಿ ಹಿಂದ್ ಸರಿ ಹಿಂದ್ ಸರಿ ಬರೋಣ ಅಲ್ಲಿ. ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಅಷ್ಟಾವರಣದ ಶೂಲವು ಮಾನವ ಜನ್ಮ
ಮುಂದಿನ ತಿಂಗಳು ಕಿತ್ತು ಕಡಿಬಿಡ್ತೀನಿ. ನಮ್ಮ ಅಪ್ಪ ಕೇಳೋದು, ಯಾರಿಗೆ ಕೇಳೋಣ.
ಮಾವು ಕಾಣದ
ದುರ್ಲಭವು.
ಹಲೋ.
ಪಟನ ಶಿವನಮಗ ಮಾಡಿದ ಫಲದಿಂದ, ಪಟ್ಟಣ ಗುರು ನಮಗ ಹಿಂದಿನ ಫಲದಿಂದ, ಹುಟ್ಟಿ ರಾಮಯ್ಯ ನಗವು ಶಿವನೆಂದು
ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಕರ್ಪೂರಾರುತಿ
ಬೆಳಗಿರಿ ಕರುಣ
ನಿಗಮ ಗೋಚರ
ಬಾಲಚಂದ್ರ
ವಾಲಿ ಒಲಿದನು ಹಾಲು ಸವಿದನು ಲೋಲ ಶ್ರೀ ಗುರು ರಾಯಗೆ.
ಕರ್ಪೂರಾರತಿ ಬೆಳಗಿರಿ ಕಾರುಣ್ಯ ದೇವಗೆ.
ಶರಣು ಜನಗೆ ವರವನೇತನು ಪರಮ ಪಾರ್ವತಿ ಅರಸಗೆ ದರಿಗೊಳಧಿಕವಾದ ಕನ್ನಲಾಪುರದ ಸೀತಾರಾಮಗೆ.
ಕರ್ಪೂರಾರತಿ ಬೆಳಗಿರಿ ಕಾರುಣ್ಯ ಮುರಹರ ದೇವಗೆ.
ವಾರಿಜ.
ಜಾತಿ ಬೇರೆಯಾದರೂ ನಾವೆಲ್ಲ ಮಾನವರು ಒಂದೇ ಎಂಬ ಭಾವನೆ ಪ್ರತಿಯೊಬ್ಬರಲ್ಲೂ ಬರಬೇಕೆಂದು ಅಬ್ಬಾಸ್ ಅಲಿ ಭಾಗವನ್ ಅವರ ಮಾತಾಗಿದೆ. ಮುಸ್ಲಿಂ ಹಬ್ಬ ಆಚರಣೆ ಮಾಡಿಕೊಂಡು ಬರುವ ಜೊತೆಗೆ ಹಿಂದೂ ಹಬ್ಬಗಳನ್ನ ಕೂಡ ಆಚರಣೆ ಮಾಡಿಕೊಂಡು ಬರುತ್ತಿದ್ದಾರೆ. ಹತ್ತು ವರ್ಷಗಳಿಂದ ನಿರಂತರವಾಗಿ ಗಣೇಶನನ್ನ ಪ್ರತಿಷ್ಠಾಪಿಸುವುದರ ಮೂಲಕ ಸಾಂಪ್ರದಾಯಿಕ ಹಬ್ಬಕ್ಕೆ ಚಾಲನೆ ನೀಡಿ ಹಿಂದೂ ಮುಸ್ಲಿಂ ಯುವಕರು ನಿತ್ಯ ಪೂಜೆ ಹಾಗೂ ಅನ್ನ ಸಂತರ್ಪಣೆ ಕೈಗೊಳ್ಳುತ್ತಿದ್ದಾರೆ.
ಪ್ರತಿಷ್ಠಾಪನೆಯ ಆರಂಭದಿಂದ ಈ ಐದು ದಿನಗಳ ಕಾಲ ಗ್ರಾಮದ ಎಲ್ಲರೊಂದಿಗೆ ಬೆರೆತು ಭಕ್ತಿ ಭಾವದಿಂದ ಪೂಜಿಸಿ ಅನ್ನ ಸಂತರ್ಪಣೆ ಕೈಗೊಂಡು ನಂತರ ಗಣೇಶನನ್ನ ವಿದ್ಯುಕ್ತವಾಗಿ ವಿಸರ್ಜನೆಗೊಳಿಸುವುದರ ಮೂಲಕ ಹಬ್ಬವನ್ನ ಸಂಭ್ರಮಿಸುತ್ತೇವೆ ಎನ್ನುವ ಅಬ್ಬಾಸ್ ಅಲಿ ಭಾಗವನ್ ಮಾತನ್ನು ಹಾಗೂ ಎಲ್ಲ ಯುವಕರ ಕಾರ್ಯವನ್ನ ಗ್ರಾಮಸ್ಥರು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ್ದಾರೆ. ಗ್ರಾಮದವರಾದ ಮುದುಕಪ್ಪ ಮೆಟಗಾರ್, ಸಾಯಿನಾಥ್ ಕಂಬಾರ್, ಸಂತೋಷ್ ಮೆಟಗಾರ್, ಭೀಮು ತಾಂಬೆ, ಲಕ್ಷ್ಮಣ್ ಆಳೂರ, ಬೀರಣ್ಣ ಪೂಜಾರಿ, ಯಲ್ಲಾಲಿಂಗ ತಳ್ವಾರ್, ಮಲ್ಲಪ್ಪ ಮಸಿಬನಾಳ, ಅಕ್ಷಯ ತಳ್ವಾರ್, ಕುಮಾರ್ ಪೂಜಾರಿ ಸೇರಿದಂತೆ ಅವರ ಅನೇಕ ಸ್ನೇಹಿತರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.